ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ನಿಜವಾಗ್ಲೂ ಸಾಹಿತ್ಯನ ತುಂಬ ಅಂದರೆ ತುಂಬ ಮಿಸ್ ಮಾಡ್ತಿದ್ದಾರೆ. ಆದರೆ ಕರ್ಣ ಸಾಹಿತ್ಯ ಇಬ್ಬರು ಕೂಡ ದೂರ ದೂರ ಆಗ್ತಾರೆ ಅಂತ ಅರುಂಧತಿ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಅವರ ಪ್ಲ್ಯಾನನ್ನೇ ಉಲ್ಟಾ ಮಾಡ್ತಾರೆ ಅನುರಾಧ. ಹಾಗಿದ್ರೆ ಕರ್ಣ ಸಾಹಿತ್ಯ ದೂರ ಮಾಡೋಕೆ ಪ್ರಯತ್ನ ಪಟ್ಟಿದ್ದ ಅರುಂಧತಿಗೆ ಮೊದಲ ಸೋಲು ಉಣಿಸ್ತಾರೆ ಅನುರಾಧ. ಹಾಗಿದ್ರೆ ಸಾಹಿತ್ಯ ಮನೆಗೆ ವಾಪಸ್ ಬರ್ತಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರುಂಧತಿಗೆ ಗೊತ್ತಾಗ್ಬಿಡತ್ತೆ. ಅರುಂಧತಿ ತುಂಬ ವರ್ಷಗಳಿಂದ ಅಪ್ಪ ಮಗನ ದೂರ ಮಾಡಿದ್ರು. ಆದರೆ ಈಗ ಒಮ್ಮೆಲೆ ಸಾಹಿತ್ಯ ಕರ್ಣನ ವೀಕ್ನೆಸ್ನ ತಿಳ್ಕೊಂಡಿದ್ದಾಳೆ. ಕರ್ಣನ ಹೇಗೆ ಹ್ಯಾಂಡಲ್ ಮಾಡ್ಬೋದು ಅನ್ನೋದು ಅರುಂಧತಿಗೆ ಹೇಗೆ ಗೊತ್ತಿತ್ತೋ ಅದೇ ರೀತಿ ಸಾಹಿತ್ಯ ಕೂಡ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಇಬ್ಬರು ಕೂಡ ಅಪ್ಪ ಮಗ ಜಗಳ ಮಾಡಿಕೊಂಡು ಮರುದಿನ ಕರ್ಣನ ಪಕ್ಕನೇ ಅಪ್ಪ ಕುತ್ಕೊಂಡು ಊಟ ಮಾಡಿದ್ರು ಕರ್ಣ ಏನೂ ಮಾತಾಡೋದಿಲ್ಲ. ಅಷ್ಟರ ಮಟ್ಟಿಗೆ ಸಾಹಿತ್ಯ ಲಾಕ್ ಮಾಡಿಬಿಡ್ತಾಳೆ. ಇದನ್ನು ನೋಡಿದೆ ಅರುಂಧತಿಗೆ ಅನ್ನಿಸ್ಬಿಡುತ್ತೆ, ಅನುರಾಧ ಹೇಳಿದ ಸತ್ಯ, ಇಲ್ಲಿ ಖಂಡಿತವಾಗ್ಲೂ ಸಾಹಿತ್ಯ ನನ್ನ ವಿರುದ್ಧದ ಅಸ್ತ್ರ ಅಂತ ಹೇಳ್ಬೋದು. ನಾನು ಇಷ್ಟು ವರ್ಷ ಮಾಡ್ಕೊಂಡ ಪ್ರಯತ್ನನ ಚಿಟಿಕೆ ಹೊಡೆಯೋದ್ರಲ್ಲಿ ಎಲ್ಲನೂ ಕೂಡ ಹಾಳು ಮಾಡ್ತಿದ್ದಾಳೆ. ಇದೇ ರೀತಿ ಆದರೆ ಖಂಡಿತ ಎಡವಟ್ಟಾಗುತ್ತೆ, ನನ್ನ ಪ್ಲಾನ್ ಉಲ್ಟಾ ಹೊಡೆಯುತ್ತೆ. ಇಲ್ಲ, ಇದೇ ರೀತಿ ಇದ್ರೆ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ಇವರಿಬ್ರು ಜೊತೆಲಿ ಇರಲೇಬಾರ್ದು. ಇನ್ನು ಇವರಿಬ್ಬರನ್ನ ದೂರ ಮಾಡೋಕೆ ನಾನು ರೆಡಿ ಆಗಬೇಕು ಅಂತ ಅಂದ್ಕೊಂಡಿದ್ದೆ. ಇಬ್ಬರನ್ನ ಕೂಡ ದೂರ ಮಾಡೋಕೆ ಒಂದು ದೊಡ್ಡ ಮಹಾನ್ ವ್ಯೂಹವನ್ನೇ ರಚಿಸ್ತಾರೆ. ಅದರ ಪ್ರಕಾರವಾಗಿ ಒಂದು ಬ್ಲ್ಯಾಕ್ ರೋಸ್ ಮುಖಾಂತರ ರಿಷಿನ ಎಂಟ್ರಿ ಕೊಡಿಸ್ತಾರೆ. ರಿಷಿ ಹೋಗಿದ್ದೆ ಅಲ್ಲಿ ವೆಂಕಟೇಶ್ ಅವ್ರಿಗೆ ನೀವು ಜೂಜ್ ಆಡಬೇಕು, ಜೂಜಟ್ಟಾಗಿ ಬರಬೇಕು, ಬರೋಕ್ಕೂ ಮುನ್ನ ಕರ್ಣಂಗೆ ತಿಳಿಸ್ಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ವೆಂಕಟೇಶ್ ಕೂಡ ಜೂಜಡ್ಡಾಕೆ ಹೋಗ್ತಾರೆ. Because ಅವರ ದುಡ್ಡು ಮನ್ನಾ ಆಗತ್ತೆ ರಿಷಿ ಕೊಡಬೇಕಾಗಿರೋದು. ಅದೇ ಕಾರಣಕ್ಕೋಸ್ಕರ ಕರ್ಣಂಗೆ ತಿಳಿಸಿ ಜೂಜಡ್ಡಾಕೆ ಹೋಗ್ತಿದ್ದಾಗೆ ಕರ್ಣ ಕೂಡ ಕೋಪ ಮಾಡ್ಕೋತಾರೆ. ಅಷ್ಟೆಲ್ಲ ಮಗಳು ವಿಷಯದಲ್ಲಿ ನಡ್ಕೊಂಡಿದ್ರು ಮತ್ತೂ ಜೂಜಡ್ಡಾಕೆ ಹೋಗ್ತಿದ್ದಾರೆ ಅಂತ. ಅದೇ ಕಾರಣಕ್ಕೆ ಜೂಜಾಟ ಆಡ್ತಿರೋ ಜಾಗಕ್ಕೆ ಕರ್ಣ ಹೋಗ್ತಾರೆ. ಹೋಗಿದ್ದೆ ವೆಂಕಟೇಶ್ ಅವ್ರಿಗೆ ಅಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಸರಿಯಾಗಿ ಪಾಠ ಕಲಿಸಿ ಚಡಿ ಬಿಡಿಸ್ತಾರೆ. ತದನಂತರ ವೆಂಕಟೇಶ್ ಅವ್ರಿಗೆ ಇನ್ನು ಮುಂದೆ ಈ ರೀತಿ ಮಾಡಬೇಡಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಕಳಿಸ್ತಾರೆ. ಬಟ್ ಮನೆಗೆ ಹೋಗೋಷ್ಟರಲ್ಲಿ ಆಲ್ರೆಡಿ ಮೆಗಾ ಡ್ರಾಮಾನೇ ವೆಂಕಟೇಶ್ ಶುರು ಮಾಡ್ಕೊಂಡಿದ್ದಾರೆ. ಕರ್ಣ ಏನು ಒಂದು ಏಟು ಕೂಡ ಹೊಡಿಲಿಲ್ಲ, ಆದರೆ ಮೈ ಕೈಯಲ್ಲೆಲ್ಲ ಗಾಯ ಮಾಡಿಕೊಂಡು ಕರ್ಣ ನನ್ನ ಹೊಡೆದಾಕ್ಬಿಟ್ಟ, ಹಾಗೆ ಹೀಗೆ ಅಂತ ಸುಳ್ಳು ಹೇಳ್ಕೊಂಡು ಮನೆಗೆ ಹೋಗ್ತಾರೆ. ನಳಿನವ್ರಿಗೂ ಕೂಡ ಇದು ತುಂಬ ಚೆನ್ನಾಗಿ ಗೊತ್ತಿದೆ, ಗಂಡ ಹೆಂಡತಿ ಸೇರ್ಕೊಂಡ ಇದನ್ನೆಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಅತ್ತ ಕಡೆ ಸ್ವರೂಪ್ಗಾಗಲಿ ತಾತಂಗಾಗಲಿ ನಂಬೋಕ್ಕಾಗ್ತಿಲ್ಲ. ಬಟ್ ಇಲ್ಲಿ ವೆಂಕಟೇಶ್ ಅವರು ಇದೇ ನಿಜ ಅಂತಿದ್ದಾರೆ. ಆ ಕಡೆ ನಳಿನ ಕೂಡ ಸಾಹಿತ್ಯಗೆ ಕಾಲ್ ಮಾಡಿ, ಈ ರೀತಿ ನಿನ್ನ ಗಂಡ ನಮ್ಮನ್ನು ನೆಮ್ಮದಿಯಾಗಿರೋಕೆ ಬಿಡ್ತಿಲ್ಲ, ನಿಮ್ಮ ಚಿಕ್ಕಪ್ಪನ ಗತಿ ಏನಾಗಿದೆ ನೋಡು, ಹೆಚ್ಚು ಕಡಿಮೆ ಆದರೆ ಏನು ಮಾಡಬೇಕು ಅಂತ ಕರೆದಾಗ ಸಾಹಿತ್ಯ ಓಡ್ ಬರ್ತಾಳೆ. ತವರ ಮನೆಗೆ ಓಡ್ ಬಂದಿದ್ದೆ ಚಿಕ್ಕಪ್ಪನ ಪರಿಸ್ಥಿತಿ ನೋಡಿ ಅವಳಿಗೆ ತುಂಬಾ ನೋವಾಗುತ್ತೆ, ಸಂಕಟ ಆಗುತ್ತೆ. ಕರ್ಣ ಇದನ್ನೆಲ್ಲ ಮಾಡಿದ್ದು ಅಂತ ಗೊತ್ತಾಗ್ತಿದ್ದಾಗೆ ಸಿಡಿದು ಹೇಳ್ತಾಳೆ ಸಾಹಿತ್ಯ. ಮನೆಗೆ ಬರ್ತಾಳೆ. ಮನೆಗೆ ಬಂದಿದ್ದೆ ಕರ್ಣನ ತರಾಟೆಗೆ ತಗೋತಿದ್ದಾರೆ. ಈ ಕಡೆ ಕರ್ಣ ಕೂಡ ವೆಂಕಟೇಶ್ ಅವ್ರನ್ನ ನೋಡಿ ಶಾಕ್ ಆಗ್ತಾರೆ. ಏನಾಯ್ತು, ಏನು ನಿಮ್ಗೆ ಯಾರು ಈ ರೀತಿ ಮಾಡಿದ್ರು ಮಾವ ಅಂತ. ನೀವೇ ಎಲ್ಲ ಮಾಡಿ ಈ ರೀತಿ ಡ್ರಾಮಾ ಮಾಡಬೇಡಿ ಅಂತ ಸಾಹಿತ್ಯ ಹೇಳ್ತಿದ್ರೆ ಈ ಕಡೆ ಕರ್ಣ ನಾನು ಏನೂ ಮಾಡಿಲ್ಲ ಅಂತ ಕನ್ವಿನ್ಸ್ ಮಾಡ್ತಿದ್ದಾರೆ. ಬಟ್ ಸಾಹಿತ್ಯ ಚಿಕ್ಕಪ್ಪನ ಮಾತನ್ನೇ ನಂಬ್ಕೋತಿದ್ದಾಳೆ. ಇದೇ ಟೈಮಲ್ಲಿ ಪಾಪಮ್ಮಜ್ಜಿನ ಕರ್ಕೊಂಡು ಬಂದಂಥ ಅರುಂಧತಿ ನೋಡ್ತಾ ಇರು, ಈಗ ನಿನ್ನ ಮೊಮ್ಮಗ ಮತ್ತೆ ಸಾಹಿತ್ಯ ಹೇಗೆ ದೂರ ಆಗ್ತಾರೆ ಅಂತ. ಸಾಹಿತ್ಯ ಮನೆ ಬಿಟ್ಟು ಹೋಗ್ತಾಳೆ, ನನ್ನ ತಂಟೆಗೆ ಬಂದರೆ ಏನಾಗುತ್ತೆ ಅನ್ನೋದನ್ನು ನೀನು ತಿಳ್ಕೊ ಅಂತ ಹೇಳಿ ಪಾಪಮ್ಮಜ್ಜಿನ ವ್ಯೂವರ್ ಆಗಿ ಇಟ್ಟು ಅಲ್ಲಿಗೆ ಹೋಗಿದ್ದೆ. ನನ್ನ ಕರ್ಣನ ವಿಷಯವಾಗಿ ಈ ರೀತಿ ಎಲ್ಲ ಮಾತಾಡ್ತಿರೋದು ತಪ್ಪಾಗುತ್ತೆ ಸಾಹಿತ್ಯ, ನೀನು ನಿನ್ನ ಚಿಕ್ಕಪ್ಪನ ನಂಬೋದು, ನಾನು ನನ್ನ ಮಗನ ನಂಬ್ತೀನಿ, ನನ್ನ ಮಗ ಇಂಥ ಕೆಲಸ ಮಾಡಿರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅರುಂಧತಿ ಅವರು ಹೇಳ್ತಾರೆ. ಬಟ್ ಸಾಹಿತ್ಯ ನಾನು ನನ್ನ ಚಿಕ್ಕಪ್ಪನ ಮಾತನ್ನೇ ನಂಬೋದು ಅಂದಾಗ, ಹೌದಾ ನಿನಗೆ ಚಿಕ್ಕಪ್ಪ ಮುಖ್ಯನಾ ನಿನ್ನ ಗಂಡ ಮುಖ್ಯನಾ, ನೀನೇ ತೀರ್ಮಾನ ಮಾಡ್ಕೋ ಅಂತದ್ದಾಗೆ ಚಿಕ್ಕಪ್ಪ ಸಾಹಿತ್ಯನ ಕರ್ತ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಕಾರಣ ಸಾಹಿತ್ಯವ್ರನ್ನ ತಡೆಯೋಕೆ ಹೋಗ್ತಾರೆ, ಹೋಗಬೇಡಿ ಅಂತ. ಬಟ್ ಅಷ್ಟರಲ್ಲಿ ಅರುಂಧತಿ ಅವರು ಅವಳೇ ನೀನು ಬೇಡ ಅಂತ ಹೋಗ್ತಿದ್ದಾಳೆ, ಹೋಗಬೇಡ ಕಾರಣ, ಒಂದು ಹೆಜ್ಜೆ ಕೂಡ ಮುಂದಿಡಬಾರ್ದು ಅಂತಾರೆ. ಹಾಗಾಗಿ ಅಲ್ಲಿ ಸಾಹಿತ್ಯನ ಕರ್ಕೊಂಡು ವೆಂಕಟೇಶ್ ಅವರು ಹೋಗ್ತಿದ್ದಾಗ ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಅರುಂಧತಿ ಅವರು ಮೆಗಾ ಡ್ರಾಮಾನೇ ಶುರು ಮಾಡ್ತಿದ್ದಾರೆ. ನಿಜವಾಗ್ಲೂ ನನ್ನ ಮಗ ಇಷ್ಟು ನೊಂದ್ಕೋತಾನೆ ಅಂತ ನನಗೆ ಗೊತ್ತಿರಲಿಲ್ಲ, ನನ್ನ ಮಗನ ನೋವಿಗೆ ನಾನೇ ಕಾರಣ ಆಗ್ಬಿಟ್ಟೆ, ನಾನು ಇಂಥ ಕೆಲಸ ಮಾಡಬಾರ್ದಿತ್ತು ಅಂತ ಹೇಳಿ ನಾನೇ ಸಾಹಿತ್ಯನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ಹೊರಡ್ತಾರೆ ಅರುಂಧತಿ ಮನೆಗೆ. ಇಲ್ಲಿ ಕರ್ಣ ಬೇಡ ಅಂತ ಹೇಳ್ತಾರೆ, ನಾನೇ ಕರ್ಕೊಂಡು ಬರ್ತೀನಿ ಅಂತ. ಬಟ್ ಆದರೂ ಅರುಂಧತಿ ಕೇಳೋದಿಲ್ಲ. ಹೋಗೋಕ್ಕೂ ಮೊದಲು ಆಲ್ರೆಡಿ ರಿಷಿ ಮುಖಾಂತರ ಬ್ಲ್ಯಾಕ್ ರೋಸ್ ಹೇಳಿದ್ದಾರೆ, ಅರುಂಧತಿ ಮನೆಗೆ ಬರ್ತಿದ್ದಾಗೆ ಅವ್ರಿಗೆ ಭಿಕ್ಷೆ ಬೇಡಿ ಅಂತ ಹೇಳಬೇಕು ಅಂತ ವೆಂಕಟೇಶ್ ಮತ್ತು ನಳಿನಾಗೆ ಹೇಳ್ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ಈ ಕಡೆ ಅರುಂಧತಿ ಬರ್ತಾರೆ, ಸಾಹಿತ್ಯನ ಕರೀತಾರೆ. ಸಾಹಿತ್ಯ ಅಂತೂ ನನ್ನ ಚಿಕ್ಕಪ್ಪ ಹೇಗೆ ಹೇಳ್ತಾರೋ ಹಾಗೆ ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾಳೆ. ನಂತರ ವೆಂಕಟೇಶ್ ಅವ್ರ ಮುಂದೆ ಕೂತು ಸೆರಗೊಡ್ಡಿ ನನ್ನ ಮನೆಗೆ ನನ್ನ ಸೊಸೆಯನ್ನ ಕಳಿಸ್ಕೊಡಿ ಅಂತ ಕೇಳ್ಕೊತಿದ್ದಾರೆ. ಸಾಧ್ಯ ಇಲ್ಲ ಅಂತಿದ್ದಾಗೆ ದಯವಿಟ್ಟು ನೀವು ಏನು ಹೇಳಿದ್ರು ಮಾಡ್ತೀನಿ, ಬಟ್ ನನ್ನ ಸೊಸೆನಂತೂ ಕಳಿಸ್ದೆ ಇರಬೇಡಿ, ನನ್ನ ಮಗನ ನನ್ನಿಂದ ನೋಡೋಕ್ಕಾಗ್ತಿಲ್ಲ ಅಂತ ಡ್ರಾಮಾ ಮಾಡ್ತಿದ್ದಾರೆ. ಬಟ್ ನಳಿನ ಮತ್ತು ವೆಂಕಟೇಶ್ ಇಬ್ಬರು ಕೂಡ ಬ್ಲ್ಯಾಕ್ ರೋಸ್ ಹೇಳ್ದಾಗೆ ಮಾಡ್ತಿದ್ದಾರೆ, ನೀವು ಭಿಕ್ಷೆ ಬೇಡಬೇಕು, ಹಳೆ ಬಟ್ಟೆ ಹಾಕೊಂಡು ದೇವಸ್ಥಾನದಲ್ಲಿ ಹಾಕಿ ಮಾತ್ರ ಕಳಿಸೋದು ಅಂದಾಗ ಸರಿ ಆಯಿತು ಅಂದ್ಕೊಂಡಿದ್ದೆ. ಆ ಕಡೆ ಅರುಂಧತಿ ಕೂಡ ಹೋಗಿದ್ದೆ, ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ. ಈ ವಿಷಯ ವನಜಾಗೆ ಗೊತ್ತಾಗಿದೆ. ಕರ್ಣನ್ಗೆ ಹೇಳಿ ಕರ್ಣನ ದೇವಸ್ಥಾನ ಕರೆಸ್ತಾರೆ. ಅಮ್ಮನ ಪರಿಸ್ಥಿತಿಲಿ ನೋಡಿದಂಥ ಕರ್ಣ ನಿಜವಾಗ್ಲೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಇದಕ್ಕೆ ವೆಂಕಟೇಶ್ ಕಾರಣ ಅಂತ ಗೊತ್ತಾಗಿದ್ದೆ. ಅಮ್ಮನ ಜೊತೆ ಮಾಡಿ ಆಯು ಜೊತೆ ಕಳಿಸಿದ್ದೆ. ಈ ಕಡೆ ಕರ್ಣ ಪ್ರಸನ್ನ ಅವರ ಜೊತೆ ವೆಂಕಟೇಶ್ ಅವ್ರ ಮನೆಗೆ ಬರ್ತಾರೆ. ಈ ಕಡೆ ವೆಂಕಟೇಶ್ ಆಲ್ರೆಡಿ ಕರ್ಣಂಗೆ ಗೊತ್ತಾದರೆ ನಮ್ಮ ಕತೆ ತಿತ್ತಿ ಆಗತ್ತೆ ಅಂತ ಹೆದರಿರ್ತಾರೆ. ಬಟ್ ನಳಿನವರು ಆಲ್ರೆಡಿ ಹೋಗಿದ್ದೆ ಸಾಹಿತ್ಯ ಹತ್ರ, ನಿನ್ನ ಗಂಡ ಬಂದಿದ್ದ ನೋಡು, ನಮ್ಗೆ ನಿಜವಾಗ್ಲೂ ಭಯ ಆಗ್ತದೆ ಅಂದಾಗ ನೀವೇನು ಯೋಚನೆ ಮಾಡಬೇಡಿ ಚಿಕ್ಕಮ್ಮ ಅಂತ ಹೇಳಿ ಸಾಹಿತ್ಯನೇ ಕರ್ಣನ ಎದುರುಗಡೆ ಬರ್ತಾರೆ. ಈ ಕಡೆ ವೆಂಕಟೇಶ್ ಅಂತ ಹೇಳಿ ಕರ್ಣ ಕರೀತಿದ್ದಾಗೆ ಸಾಹಿತ್ಯ ಬಂದಿದ್ದೆ. ಏನಕ್ಕೆ ರೀ ಮತ್ತೆ ಬಂದಿದ್ರ, ನಾನು ಹೇಳ್ದೆ ಅಲ್ವಾ ನಿಮ್ಮ ಮನೆಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತ, ನನಗೆ ನನ್ನ ಚಿಕ್ಕಪ್ಪನೇ ಮುಖ್ಯ, ನಿಮ್ಮ ಮನೆಗೆ ನಾನೇನು ಬರೋದಿಲ್ಲ ಅಂದಾಗ ನಿಮ್ಮ ಚಿಕ್ಕಪ್ಪ ಏನು ಮಾಡಿದ್ದಾರೆ ಅಂತ ಗೊತ್ತಾ ಅಂತ ಕರ್ಣ ಕೇಳ್ತಾ ಇದ್ರೆ ಸಾಹಿತ್ಯ ಮಾತಾಡೋಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ಇದೆಲ್ಲವನ್ನ ಕೂಡ ಪ್ರಸನ್ನ ರೆಕಾರ್ಡ್ ಮಾಡಿ ಕ್ಯಾಮ್ರಾದಲ್ಲಿ ಲೈವ್ ಟೆಲಿಕಾಸ್ಟ್ ತೋರಿಸ್ತಿದ್ದಾರೆ ಅರುಂಧತಿಗೆ. ಅರುಂಧತಿ ಇದನ್ನೆಲ್ಲವನ್ನ ಕೂಡ ನೋಡಿ ತನ್ನ ಪ್ಲಾನ್ ವರ್ಕ್ ಆಗ್ತಿದೆ ಅಂತ ಖುಷಿ ಪಡ್ತಿದ್ದಾರೆ. ಈ ಕಡೆ ಕರ್ಣ, ನಾನೇ ನಿಮ್ಮನ್ನು ಕರೆಯೋಕೆ ಬಂದಿಲ್ಲ, ನಿಮ್ಮ ಸಹವಾಸ ನನಗೂ ಕೂಡ ಬೇಕಾಗಿಲ್ಲ, ಇನ್ನು ನಿಮಗೂ ನನಗೂ ಸಂಬಂಧನೇ ಇಲ್ಲ ಅಂತ ಸಂಬಂಧನ ಕಡಿದ್ಕೊಂಡು ಆ ಕಡೆ ಕರ್ಣ ಈ ಕಡೆ ಸಾಹಿತ್ಯ ಇಬ್ಬರು ಕೂಡ ಹೊರಟ್ಬಿಡ್ತಾರೆ. ನಂತರ ಇತ್ತ ಕಡೆ ಅನುರಾಧ ಅವರು ಬಂದಿದ್ದೆ ಇಲ್ಲಿ ಸಾಹಿತ್ಯನ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಅವ್ರು ಕರ್ಕೊಂಡು ಹೋಗೋಕ್ಕಿಂತ ಸಾಹಿತ್ಯಕ್ಕೆ ಒಂದು ಫೋನ್ ಬರುತ್ತೆ, ಅವಳು ಕೂಡ ಹೊರಗಡೆ ಹೋಗ್ತಾಳೆ. ಅಲ್ಲಿ ಆಲ್ರೆಡಿ ಅನುರಾಧ ಅವರು ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅವರ ಫ್ರೆಂಡ್ಗೆ ಅವ್ರ ತಂದೆ ಕೂಡ ಜೂಜಡ್ಡಾಕೆ ಇಟ್ಟು ಅವ್ರಿಗೆ ಮದುವೆ ಮಾಡಿಸೋ ರೀತಿ ಪ್ಲ್ಯಾನ್ ಮಾಡಿರ್ತಾರೆ. ಅದನ್ನು ನೋಡಿದ್ದೆ ಸಾಹಿತ್ಯ ಕಿಡಿಕಾರ್ತಾಳೆ, ಇದನ್ನು ತಪ್ಪು ಅಂತ ಹೇಳ್ತಾಳೆ, ಖಂಡಿಸ್ತಾಳೆ ಕೂಡ. Because ಅದನ್ನು ಅರ್ಥ ಮಾಡಿಸ್ಬೇಕು, ನಿನ್ನ ಬದುಕಲ್ಲಿಯೂ ಆ ರೀತಿ ಆಗಿದೆ ಅನ್ನೋದನ್ನು ಅರ್ಥ ಮಾಡಿಸ್ಬೇಕು ಅಂತಾನೆ ಅನುರಾಧ ಅವರು ಭರತ್ ಸಿಂಚು ಜೊತೆ ಸೇರಿಕೊಂಡು ಪ್ಲ್ಯಾನ್ ಮಾಡ್ತಿರೋದು. ಆ ಕಡೆ ಕಾರಣ ಸಾಹಿತ್ಯನ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೋತಿದ್ದಾರೆ. ಈ ಕಡೆ ಪಾಪ ಮಜ್ಜಿನ ಕರೆದಿದ್ದೆ, ನೋಡು ನಿನ್ನ ಮಗನ ಬದುಕು ಹೇಗಾಗಿದೆ, ಇನ್ನೂ ನಿನ್ನ ಮೊಮ್ಮಗನ ಬದುಕನ್ನು ಇನ್ನೂ ಕೂಡ ಹಳ್ಳ ಹಿಡಿಸ್ತೀನಿ, ಸಾಹಿತ್ಯ ನೆನಪಲ್ಲೇ ಕೊರ್ಗಿ ಕೊರ್ಗಿ ಕುಡುಕನಾಗೆ ಸಾಯ್ಬೇಕು ಅಂತ ಹೇಳಿ ಅರುಂಧತಿ ಹೇಳ್ತಿದ್ದಾರೆ ಪಾಪಮ್ಮಜ್ಜಿ ಹತ್ರ. ಈ ಕಡೆ ಪಾಪಮ್ಮಜ್ಜಿ ಬೆದ್ರು ಹೋಗ್ತಿದ್ದಾರೆ. ಈ ಕಡೆ ಕರ್ಣ ಕುಡುಕನಾಗಿ ಕೂತ್ರು ನಿಂತರು ಮಲಗಿದ್ರು ಸಾಹಿತ್ಯ ನೆನಪಲ್ಲೇ ಇದ್ದಾರೆ. ಇಲ್ಲ ನಾನು ಸಾಹಿತ್ಯನ ನೆನಪು ಮಾಡ್ಕೋಬಾರ್ದು ಅಂತ ಹೇಳಿ ಕರ್ಣ ಎಷ್ಟೇ ಅನ್ಕೋತಿದ್ರು ಕೂಡ ಪದೇ ಪದೇ ಸಾಹಿತ್ಯ ಕರ್ಣನ ನೆನಪಲ್ಲಿ ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಗೆದ್ದೆ ಬಿಟ್ರ ಅಂತ ಅನ್ಕೊಳ್ಳುವಷ್ಟರಲ್ಲಿ ಈ ಕಡೆ ಸಾಹಿತ್ಯಗೆ ಸತ್ಯದ ದರ್ಶನ ಮಾಡಿಸಿ ಅನುರಾಧ ಅವರು ಸಾಹಿತ್ಯನ ಅರುಂಧತಿ ಮನೆಗೆ ಕಳಿಸ್ತಾರೆ. ಈ ಕಡೆ ಅರುಂಧತಿ ಮನೆಗೆ ಹೋಗೋಕ್ಕೂ ಮುನ್ನ ಸಾಹಿತ್ಯಗೆ ಅರುಂಧತಿಯ ನಿಜ ಮುಖ, ಕರಾಳ ಸತ್ಯ ಏನು ಅಂತಕ್ಕಂಥದ್ದು ಗೊತ್ತಾಗೇ ಬಿಡುತ್ತಾ. ಕರ್ಣನ ಮನೆಯನ್ನ ಈ ಕಡೆ ಅರುಂಧತಿಯಿಂದ ಕಾಪಾಡಲೇಬೇಕು ಅಂತ ಸಿದ್ಧವಾಗೇ ಬಿಡ್ತಾಳೆ ಸಾಹಿತ್ಯ. ಫೈನಲಿ ಮನೆಗೆ ಹೋಗೇ ಬಿಡ್ತಾಳೆ. ಏನಾಗತ್ತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿ.